ಗಜಾನನ ಉತ್ಸವ ಸಮಿತಿ ಕಮಡೊಳ್ಳಿ ಗಲ್ಲಿ ಕುಪ್ಪಸದ್ ಗಲ್ಲಿ ಇವರಿಂದ ಗಣಪತಿ ಶೋ ಅನ್ನು ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಹೇಳಿದರು. ಸತತವಾಗಿ 38 ವರ್ಷಗಳಿಂದ ಗಣಪತಿ ಇಟ್ಟುಕೊಂಡು ಬಂದಿದ್ದೇವೆ. ಪ್ರತಿದಿನ ಮನೆಯಲ್ಲಿ ನಡೆಯುವ ಈ ಒಂದು ಶೋ ಆಗಿದೆ. ಗಂಡ ಹೆಂಡತಿ ಮತ್ತು ಮನೆಯ ಸಂಬಂಧಿಕರು ಹೇಗೆ ಇರಬೇಕು ಎಂದು ತೋರಿಸಿಕೊಟ್ಟರು. ಗಣಪತಿ ನೋಡಲು ಬಂದ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ, ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ನಮಸ್ಕಾರ ರೀ. ನಾವು ಇವತ್ತು ಹುಬ್ಬಳ್ಳಿ ಗಣಪತಿ ನೋಡಕ್ ಬಂದೇವ್ರಿ. ಹುಬ್ಬಳ್ಳಿ ಕಾ ರಾಜ ಗಣಪತಿ ನೋಡಿದ್ವಿ. 27 ಅಡಿ ಎತ್ತರದ ಗಣಪತಿ ರೀ. ಭಾಳ ಚಲೋ ಐತ್ರಿ. ಮತ್ತು ಬರುವಾಗ ಅಲ್ಲಲ್ಲೇ ಮತ್ತೆ ನೋಡಿದ್ವಿ ಗಣಪತಿ. ನಾವು ಎಲ್ಲ ಕಡೆನೂ ಭಾಳ ಚೆನ್ನಾಗಿ ಕುಂದರ್ಸ್ಯಾರ್ರಿ. ಪ್ರಸಾದ ವ್ಯವಸ್ಥೆ ಮಾಡ್ಯಾರ್ರಿ. ಪ್ರಸಾದ ವ್ಯವಸ್ಥೆ ಜೊತೆಗೆ ನೀರಿಂದು ವ್ಯವಸ್ಥೆ ಮಾಡ್ಯಾರ್ರಿ. ನಾವು ಕುಟುಂಬ ಸಮೇತ ಬಂದು ಗಣಪತಿ ನೋಡಿರಿ. ಆಮೇಲೆ ಮತ್ತೆ ಕಮಡೊಳ್ಳಿ.
ಯಾವ್ಯಾವ ಗಣಪತಿ ನೋಡಿದ್ರಿ?
Hubballi ಕಾ ರಾಜ ನೋಡೇವ್ರಿ. ಕಮಡೊಳ್ಳಿ ಗಲ್ಲಿಯಲ್ಲಿ ಅಲ್ಲಿ ಒಂದು ನೋಡೇವ್ರಿ. ಕುಬ್ಸದ ಗಲ್ಲಿಯಲ್ಲಿ ನೋಡೇವ್ರಿ ಸರ್. ಭಾಳ ಚೆನ್ನಾಗಿ ಮಾಡ್ಯಾರ್ರಿ. ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡ್ಯಾರ್ರಿ.
ಯಾವೂರಿಂದ ಬಂದಿರಿ?
ದರ್ಶನ ತಗೊಂಡು.
ಯಾವೂರಿಂದ ಬಂದಿರಿ?
ನಾವು ಹುಬ್ಳಿಯಿಂದ ಬಂದೇವ್ರಿ.
ಇಲ್ಲೇ ಹುಬ್ಳಿ ಲೋಕಲ್. ಹೆಂಗೆ ಅನಿಸ್ತು ಗಣಪತಿ ಎಲ್ಲ ರೀ? ಗಣಪತಿ ಎಲ್ಲ ಹೆಂಗೆ ಅದಾವ ರೀ?
ಭಾಳ ಚಲೋ ಅದಾವ್ರಿ. ಗಣಪತಿ ಆಶೀರ್ವಾದ ತಗೊಂಡು.
ಸರ್, ಹೆಂಗೆ ಅನಿಸ್ತ ರೀ?
ಮೇಡಮ್, ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ.
ಹಳೆ ಸ್ಟೋರಿ ಹಂಗೆ, ಹಳೆ ಸ್ಟೋರಿ ಹಂಗೆ.
ಚಲೋ ಐತಿ. ಎಲ್ಲ ಗೊಂಬಿ ಮುಖಾಂತರ ನೋಡಿದ್ವಿ. ಎಲ್ಲ ಇದು ಕೊರೋನಾ ಮಾಧ್ಯಮದಿಂದ ಕಲಾವಿದರು ತಂದು ಅದನ್ನೆಲ್ಲ ಪ್ರಯತ್ನ ಮಾಡಿ ಮಾಡ್ತಿರಲ್ಲ. ಇದು ಓಲ್ಡ್ is gold ಅಂತ ಬರ್ತದೆ. ಈ ಸಂಪ್ರದಾಯ ಭಾಳ ಚಲೋ ಐತಿ ಅಂತ ಚೆನ್ನಾಗಿ ಮಾಡಬೇಕು. ಗೊಂಬಿ ನೋಡೋಕ್ಕಿಂತ ಮೊದಲ ಮಾನವನ ದೃಷ್ಟಿ ಮಾತಾಡೋ ಮಾತುಗಳನ್ನ ಕೇಳಿದ್ವಲ್ಲ, ತೃಪ್ತಿಕರವಾಗ್ತೈತಿ. ಅದು ಗಂಡ ಹೆಂಡ್ರು ಹೆಂಗಿರಬೇಕು, ಹಳೆಮ್ಮ ಹೆಂಗಿರಬೇಕು ಅನ್ನುವ ಈ ಸಂಪ್ರದಾಯ ಈ ಕಮಡೊಳ್ಳಿ ಗಲ್ಲಿಯಲ್ಲಿ ಮತ್ತು ಹೊಸ ಗಲ್ಲಿ ಐತಿಲ್ಲ, ಒಳ್ಳೆ ಮಹತ್ವ ಐತಿ. ಇದು ಪ್ರತಿ ವರ್ಷ ಈ ರೀತಿ ಮಾಡುತ್ತೆ.
ಸರ್, ಸರ್, ನಿಮ್ದು?
ನನ್ನ ಹೆಸರು ಉಮೇಶ್ ಗೌಡ ಅಂತ.
ಹೆಂಗೆ ಅನಿಸ್ತೀರ ಅಮ್ಮಾರೆ? ಚಲೋ ಐತ್ರಿ.
ಬಂದರು ಬಂದರು ಮಾವ ಬಂದರು.
ಹಾಂ ರೀ.
ಹುಬ್ಬಳ್ಳಿಯ ಗಜಾನನ ಭಕ್ತರಿಗೆ ಈ ಬಾರಿಯ ಗಜಾನನ ಉತ್ಸವದ ವಿಶೇಷವಾದಂತಹ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಇದು ಕಮಡೊಳ್ಳಿ ಓಣಿ ಕುಬ್ಸದ ಗಲ್ಲಿ. ಕಮಡೊಳ್ಳಿ ಓಣಿ ಕುಬ್ಸದ ಗಲ್ಲಿ ವ್ಯಾಪಾರಿ ಲಕ್ಷ್ಮೀ ಓಡಾಡುವಂಥ ಜಾಗ. ಇಲ್ಲಿ ಕಮಡೊಳ್ಳಿ ಓಣಿ ಒಳಗೆ ಒಂದು 38 ವರ್ಷದ ಹಿಂದೆ ಕೆಲ ಜನ ಸಣ್ಣ ಸಣ್ಣ ಹುಡುಗರು ಒಂದು ಕಟ್ಟಿ ಮೇಲೆ ಗಣಪತಿ ಇಡಕ್ಕೆ ಶುರು ಮಾಡಿದ್ರು. ಆ ರೀತಿಯಂತ ಶುರುವಾದಂಥದ್ದು ಕಟ್ಟಿ ಮ್ಯಾಗ ಇಟ್ಟಂಥ ಗಣಪತಿ, ಅನೇಕ ಜನರು ಅದಕ್ಕೆ ಗಣಪತಿ ಒಂದು ಸೇವೆ ಮಾಡ್ಕೋತ ಮಾಡ್ಕೋತ ಬಂದು ಬಂದಂಗೆ ಅವ್ರಿಗೂ ಒಳ್ಳೇದಾಯಿತು. ಜನರಿಗೆ ಜನ ಬೆಳ್ಕೋತ ಹೋದ್ರು. ಆ ರೀತಿ ಕಮಡೊಳ್ಳಿ ಓಣ್ಯಾಗ ಒಂದು ಸಣ್ಣ ಪೆಂಡಾಲ್, ಕೈಯಿಂದ ನಾವ ಪೆಂಡಾಲ್ ಹಾಕಿ ಒಂದು ಕೂರಿಸಿದಂಥ ಇದಕ್ಕೆ ಕುಬ್ಸದ ಗಲ್ಲಿ ಅನೇಕ ವ್ಯಾಪಾರಿ ಬಂಧುಗಳು, ನಮ್ಮ ಎಲ್ಲ ರೀತಿಯ ವ್ಯಾಪಾರಿ ಬಂಧುಗಳು ಮತ್ತು ಯುವಕರು ಎಲ್ಲ ಕೂಡ್ಕೊಂಡು ಇದನ್ನು ಸತತ ವಿಶೇಷವಾದಂಥ ಗಣಪತಿಗಳನ್ನು ತಯಾರಿಸಿ ಈ ಗಣಪತಿಯನ್ನು 11 ದಿವಸ ಸೇವೆ ಮಾಡುವಂಥ ಭಾಗ್ಯ ಈ ರೀತಿ ತಿಲಕರ ಸ್ಥಾಪಿಸಿ ಹಿಂದೂ ಸಮಾಜದೊಳಗೆ ಏಕತೆ ಮೂಡಲಿ ಅಂತ ಹೇಳಿ ಈ ಗಣಪತಿಯನ್ನು ಸ್ಥಾಪನೆ ಮಾಡಿ ಎಲ್ಲರೂ ಏಕತೆಯಿಂದ ಭಾವನೆಯಿಂದ ಹೋಗ್ರಿ ಅಂತ ಹೇಳಿದರು. ಆ ರೀತಿ ಹಿಂದೂ ಸಮಾಜದ ಏಕತೆ ಭಾವನೆ ಮೂಡಲಿಕ್ಕೆ ಇವತ್ತಿನವರೆಗೂ 38 ವರ್ಷ ಸತತ ಇಲ್ಲಿ ಪ್ರಯತ್ನ ಮಾಡಿ ನಮ್ಮ ದೇವಸ್ಥಾನದ ಗಣಪತಿ ಒಳಗೆ ನಾವು ಇಟ್ಟು ಗಣಪತಿಯ ವಿಶೇಷ ಪೂಜೆಗಳನ್ನು ಎರಡು ಹೊತ್ತು ಪೂಜೆ ಮಾಡಿ ನಾವು ಗಣಪತಿಯ ಸೇವೆ ಮಾಡ್ಕೊಂಡು ಬಂದೇವಿ. ಇದೇ ರೀತಿ ಎಲ್ಲರಿಗೂ ಗಣಪತಿಯ ಸೇವೆ ಮಾಡುವಂಥ ಶಕ್ತಿಯನ್ನು ಎಲ್ಲ ಜನರಿಗೆ ಕೊಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥಿಸ್ತೀವಿ.
ನಿಮ್ಮ ಹೆಸರು?
ಶಶಿಧರ್ ಚೌಟಿ.
ಅಲ್ಲ, ಹೆಂಗಿದೆ ಹಳೆ ಸ್ಟೋರಿ ಇತ್ತಲ್ಲ, ಹೆಂಗೆ ಅನಿಸ್ತಾರೆ? ಹೌದ್ರಿ, ಓಕೆ.
ಸೂಪರ್ ಐತಿ ಗಣಪತಿ ಶೋ, ಚಲೋ ಮಾಡ್ಯಾರ. ಲೈವ್ ಶೋ ಭಾಳ ಬೆಸ್ಟ್ ಆಗಿದೆ. ಬೆಸ್ಟ್ ಟೈಮ್ ಇದು ಲೈವ್ ನೋಡಿದ್ ನಾವು.